ಹಾಯ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, so welcome back to my YouTube channel. ಇವತ್ತು ನಾವು ಅಕ್ಕನ ಮನೆಗೆ ಹೋಗ್ತಾ ಇದ್ದೀವಿ. ಸೊ ತುಂಬ ದಿನ ಆಯಿತು. ಸೊ ಇವತ್ತು ಹೋಗೋಣ ಅಂತ ನಾವೆಲ್ಲ ಡಿಸೈಡ್ ಮಾಡಿದ್ವಿ. ಹಾಗಾಗಿ ಈಗ ನಾವು ದಾವಣಗೆರೆಯಿಂದ ನಮ್ಮ ಅಕ್ಕನ ಮನೆಗೆ, ಅಂದರೆ ಶಿವಮೊಗ್ಗಕ್ಕೆ ಹೋಗ್ತಾ ಇದ್ವಿ. ಸೊ ಅಲ್ಲಿ ನಮ್ಮ ಉನ್ನತಿ, ಗುಂಡ ಹಾಗೆ ಆರಾಧ್ಯ ಎಲ್ಲ ಹೋಳಿ ಹಬ್ಬದ ಒಂದು ಸಂಭ್ರಮವನ್ನು ಹೇಗೆ ಮಾಡ್ತಾರೆ ಅನ್ನೋದನ್ನು ನೋಡೋಣ. ಸೊ ಇವಾಗ ನಾವೆಲ್ಲರೂ ಹೋಗ್ತಾ ಇದ್ವಿ.
ಅದ್ಯಾರೋ ಅಂಕಲ್ ಇಷ್ಟೇ ಹಾಕಿದ್ರ ಒಂದು, ಅದ್ಯಾರೋ ಅಂಕಲ್ ಹಾಕಿದ್ರು ಇಷ್ಟೇ ದೊಡ್ಡ ಉನ್ನತಿ ಸ್ವಲ್ಪ ಹಾಕಿ ಅವ್ರು ಇಷ್ಟೇ ದೊಡ್ಡ ಹತ್ರ ಮತ್ತೆ ಹಾಕ್ತಿದ್ರು. ಅದನ್ನ ನಗ್ತಿದ್ದೆ.
ಆನ್ the way ನಾವು ಹೋಗ್ತಿದ್ದೀವಿ ನೋಡಿ. ನಮ್ಮ ಊರಿನ ಒಂದು ಸುತ್ತಲಿನ ವಾತಾವರಣ ಹೇಗಿದೆ ಅನ್ನುವಂಥದ್ದು ಹಚ್ಚ ಹಸಿರಿನಿಂದ ಹಾಗೆ ಅಡಿಕೆ ತೋಟಗಳಿಂದ ಕೂಡಿದೆ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಪ್ರತಿಯೊಂದು ಊರಲ್ಲೂ ಪ್ರತಿಯೊಂದು ಡಿಫ್ರೆಂಟ್ ವೆದರ್ ಇರುತ್ತೆ. ಹಾಗೆ ಸ್ವಲ್ಪ ಒಂದು 10 ಕಿಲೋಮೀಟರ್ ಆಗ್ಬೋದು ಅಥವಾ 60 ಕಿಲೋಮೀಟರ್ಸ್ ತುಂಬಾ ಡಿಫ್ರೆನ್ಸಸ್ಸನ್ನು ನಾವು ನೋಡ್ತಾ ಹೋಗ್ತೀವಿ.
ಯಾರಿಗೂ ತುಂಬಾ ಖುಷಿ. ಆರಾಧ್ಯ, ಎಲ್ಲಿಗೆ ಹೋಗ್ತಿದ್ಯಾ?
ಯಾವ ರೀತಿ ಒಂದು ಆಚಾರ ವಿಚಾರಗಳಲ್ಲಾಗಿರ್ಬೋದು, ವೆದರಲ್ಲಾಗಿರ್ಬೋದು, ವಾತಾವರಣ, ನೀರು ಎಲ್ಲದೂ ಕೂಡ ಡಿಪೆಂಡ್ ಆಗಿರುತ್ತೆ.
ಉನ್ನತಿ ಮನೆಗ? ಉನ್ನತಿ ಅಂದ್ರೆ ಇಷ್ಟನಾ? ಇಷ್ಟ ಇಲ್ವಾ?
ಅವಳು ಇಷ್ಟು.
ಅಕ್ಕನ?
ಇಷ್ಟು ಇಷ್ಟು.
ಅದಿತಿ, ಎಲ್ಲಿ ಹೋಗ್ತಿದ್ಯಮ್ಮ?
ಅದಿತಿ ಮಲಗಿದ್ಲು, ಇವಾಗ ಎದ್ದಿದ್ದಾಳೆ. ಸೊ ಈಗ ಮೂಡಿಲ್ಲ ಅವಳಿಗೆ, ಸುಮ್ಮನೆ ನಿದ್ದೆಗಣ್ಣಲ್ಲಿ ಕೂತಿದ್ದಾಳೆ. ಎಲ್ಲಿಗೋ ನನ್ನನ್ನು ಕರ್ಕೊಂಡು ಹೋಗ್ತಿದ್ದಾರಲ್ಲ ಅಂತ ಪಾಪ ನೋಡ್ತಾ ಇದೆ ಅದು. ಉನ್ನತಿ ಗುಂಡ ಕೂಡ ತುಂಬ ದಿನದಿಂದ ಆಂಟಿ ಮನೆಗೆ ಬನ್ನಿ ಬನ್ನಿ ಅಂತ ಕರೀತಾ ಇದ್ರು, ಬಟ್ ಹೋಗೋಕ್ಕಾಗ್ತಾ ಇರಲಿಲ್ಲ. ಇವತ್ತು ಹೋಗ್ತಾ ಇದ್ದೀವಿ. ಒಂಥರ ಖುಷಿ ಅನಿಸ್ತಾ ಇದೆ. ನಮ್ಮ ಆರಾಧ್ಯಂಗೆ ಉನ್ನತಿ ಅಂದರೆ ತುಂಬ ಇಷ್ಟ. ಅವಳನ್ನು ಮೀಟ್ ಮಾಡ್ತೀನಿ ಅಂತ ಫುಲ್ ಎಕ್ಸಾಗ್ರೇಟ್ ಆಗಿಬಿಟ್ಟಿದ್ದಾಳೆ. ಅಕ್ಕ ತಂಗಿ ಬಾಂಧವ್ಯ ಅಂದ್ರೆ ಹಾಗೆ ಅಲ್ವಾ? ಸೊ ನಮಗೂ ಆ ಒಂದು ಎಕ್ಸ್ಪೀರಿಯನ್ಸ್ ಇದೆ. ಹಾಗಾಗಿ ತುಂಬ ಸ್ಪೆಷಲ್ ಬಾಂಡಿಂಗ್ ಅಂತಲೇ ಹೇಳ್ಬೋದು. ಅಮ್ಮ ಒಬ್ಬರೇ ಮನೇಲಿದ್ದರು. ಹೋಗೋಣ ಬಾ ಅಮ್ಮ ಎಲ್ಲರೂ ಒಟ್ಟಿಗೆ ಅಂತ ಹೇಳಿದೆ. ಬಟ್ ಅವರು ಸ್ವಲ್ಪ ಸುಸ್ತಾಗಿದ್ದರು. ಬನವಾಸಿಗೆಲ್ಲ ಹೋಗಿದ್ದರು ಮಾರಿ ಹಬ್ಬಕ್ಕೆ. ಹಾಗೆ ಸ್ವಲ್ಪ ಸುಸ್ತಾಗಿದ್ದರು, ಬರಲಿಲ್ಲ ನಮ್ಮ ಜೊತೆ. ನೀವೇ ಹೋಗಿ ಬನ್ನಿ ಆರಾಮ್ಸೆ ಅಂತ ಹೇಳಿದರು. ಹಾಗಾಗಿ ನಾವೇ ಹೊರಟಿದ್ವಿ. ಹೋಗುವ ದಾರಿಲಿ ಸವಳಂಗ ಗೊತ್ತಿರ್ಬೋದು ಗೈಸ್, ನಮ್ಮೂರಿಂದ ಶಿವಮೊಗ್ಗಕ್ಕೆ ಹೋಗುವ ದಾರಿಲಿ ಸವಳಂಗ ಸಿಗುತ್ತೆ. ಸವಳಂಗದಲ್ಲಿ ಅಲ್ಲೇ ಸ್ಟ್ರೀಟ್ ಅಲ್ಲಿ ಒಂದು ಸೈಡು ನಮಗೆ ಗೋಬಿ ತಿನ್ನಬೇಕು ಅನಿಸಿತ್ತು ನನಗೆ. ಹಾಗೆ ಗೋಬಿ ತಿನ್ನಿಸ್ಬೇಕು ಅಂತ ರಾಘು ಎಲ್ಲ ನಿಲ್ಲಿಸ್ಬಿಟ್ಟು ನಮಗೆ ಗೋಬಿ ಕೊಡಿಸಿದ್ದ.
ಚೆನ್ನಾಗಿತ್ತು, ಎಲ್ಲರೂ ತಿಂದ್ವಿ. ಆರಾಧ್ಯ ನೋಡಿ ತಿಂತಿದ್ದಾಳೆ. ನಾನು ಮತ್ತು ಅಕ್ಷತಾ ಎಲ್ಲರೂ ತೊಗೊಂಡ್ವಿ. ಬಟ್ ರಾಘು ಗೋಬಿ ತಿನ್ನಲಿಲ್ಲ, ಅವನು ಮಸಾಲೆ ಪುರಿ ತೊಗೊಂಡ. ಬಟ್ ಆ ಟೇಸ್ಟ್ ಅಷ್ಟು ಚೆನ್ನಾಗಿರ್ಲಿಲ್ಲಂತೆ. ಅದಕ್ಕೆ ನಾನು ಹೇಳ್ತಿದ್ದೆ ಸ್ವಲ್ಪ ಗೋಬಿ ಟೇಸ್ಟ್ ನೋಡಿ ಹೇಗಿದೆ ಅಂತ. ಸೊ ನೋಡ್ತಾ ಇದ್ದ ರಾಘು. ಹೀಗೆ ಎಲ್ಲರೂ ಸ್ವಲ್ಪ ತಿಂದ್ಕೊಂಡು ಮತ್ತು ಮಾತಾಡ್ಕೊಂಡು ಆರಾಮ್ಸೆ ಸ್ವಲ್ಪ ಮಕ್ಕಳಿಗೆಲ್ಲ ರಾಘು ಒಂದಿಷ್ಟು ಉನ್ನತಿ ಗುಂಡಂಗೆ ತಿಂಡಿಗಳು ಎಲ್ಲ ತೊಗೊಂಡ. ಮತ್ತು ನಾವು ಅಲ್ಲಿಂದ ಹೊರಟ್ವಿ. ಈಗ ಶಿವಮೊಗ್ಗ ಬಂದ್ವಿ. ಈಗ ಆಯಿತು, ಮನೆಗೆ ಬಂದ್ವಿ ನೋಡಿ. ಉನ್ನತಿ ಗುಂಡಂಗೆ ತುಂಬ ಖುಷಿ ಆಯಿತು ನಾವು ಬಂದಿದ್ದು. ಅವರಿಗೆ ಆರಾಧ್ಯ ಮತ್ತು ಅದಿತಿ ಅಂದರೆ ತುಂಬ ಇಷ್ಟ. ಆಲ್ಮೋಸ್ಟ್ ನನಗೆ ಉನ್ನತಿ ಎಲ್ಲ ಜೊತೆಗಿದ್ರೆ ಉನ್ನತಿನೇ ಅದಿತಿನ ಎತ್ಕೊಂಡು ಬಿಡ್ತಾಳೆ, ನಂಗೆ ಸ್ವಲ್ಪ ಫ್ರೀ ಅನಿಸುತ್ತೆ.
ಕೋಳಿ
ಹಾಗೆ ಗುಂಡ ಕೂಡ ತುಂಬ ಇಷ್ಟಪಡ್ತಾನೆ.
ಅಮ್ಮ ಅನ್ನು.
ಅವನಿಗೆ ಎಕ್ಸಾಮ್ಸ್ ಇರೋದ್ರಿಂದ ಸ್ವಲ್ಪ ಟೆನ್ಷನ್ ಆಗಿದ್ದ, ಎಕ್ಸಾಮಿಗೆ ಓದ್ತಾ ಇದ್ದ. ಅದಿತಿಗೆ ಕೂಡ ತುಂಬ ಖುಷಿ ಆಯಿತು.
ಬಾಯಲ್ಲಿ, ಕಣ್ಣಲ್ಲಿ, ತಲೆಯಲ್ಲಿ, ಹಣೆಯಲ್ಲಿ.
ಈವ್ನಿಂಗ್ ಹೀಗೆ ಅವ್ರ ಮನೆ ಮುಂದೆ ಜಸ್ಟ್ ವಾಕ್ ಮಾಡ್ತಾಯಿದ್ವಿ. ನನಗೆ ಆಲ್ಮೋಸ್ಟ್ ಮಕ್ಕಳ ಜೊತೆ ಇರಬೇಕು ಅಂದರೆ, ಟೈಮ್ ಸ್ಪೆಂಡ್ ಮಾಡಬೇಕಂದ್ರೆ ತುಂಬ ಇಷ್ಟ ಗೈಸ್. ಯಾಕೆ ಅಂತ ಗೊತ್ತಿಲ್ಲ, ಮೊದಲಿಂದನೂ ಹಾಗೆ ನನಗೆ ಮಕ್ಕಳೊಟ್ಟಿಗೆ ಇರಬೇಕು ಅಂದರೆ ತುಂಬ ಇಷ್ಟ ಅನಿಸುತ್ತೆ.
ಬಾಯ್ ಬಾಯ್. ಹಿಂಗೆ ಬರ್ತಾನೆ.
ಹುಷಾರಾಗೋಗ್ ಬನ್ನಿ. Happy journey,
Happy journey.
ಹಾ.
ಏನ್ ಮುಗ್ಸಿ ಬಿಡ್ತಾರ?
ಹಾಗೆ ಸೇಫ್ ಜರ್ನಿ.
ಏನ್? ಓಕೆ, ಇಟ್ಕೊಬೇಡ. ಕಟ್ ಮಾಡ್ಲಾ?
ಉನ್ನತಿ ಗುಂಡ ನಾವು ಸಾಕಿ ಬೆಳೆಸಿರೋ ಮಕ್ಕಳು, ತುಂಬಾ ಹಂಬಲ್ ಹಾಗೆ ತುಂಬ ಇನ್ನೋಸೆಂಟ್ ಇದ್ದಾರೆ. ನಮ್ಮ ಗುಂಡ ಇವಾಗ 8th standard, but ಅವನಲ್ಲಿ ಒಂದು ಮುಗ್ಧತೆ ಅನ್ನೋದಿದೆ. ಹಾಗೆ ಎಲ್ಲರನ್ನೂ ತುಂಬ ಇಷ್ಟಪಡ್ತಾನೆ, ತುಂಬ
ಹಾಯ್ ಗಾಯ್ಸ್, ನೋಡಿ ನಾವು ಅಕ್ಕನ ಮನೆಗೆ ಬಂದಿದ್ದೀವಿ ಎಲ್ಲರೂ.
ಆಸೆ ಮಾಡ್ತಾನೆ ನಮಗೆ.
ಇವರು ಉತ್ಸವ ಉನ್ನತಿ ನಿಮಗೆ ಹಳೆ ವ್ಲಾಗ್ಸ್ ಅಲ್ಲಿ ತೋರಿಸಿದ್ದಲ್ಲ.
ಹಾಯ್,
ಆ ವ್ಲಾಗ್ಸ್ ವಾರಿಸ್ದಾರರು ನಾವೇ.
<laughs> ಎಲ್ರು ಬಂದಿದ್ದೀವಿ ಗೈಸ್, ತುಂಬಾ ಚೆನ್ನಾಗಿದೆ, ಎಲ್ಲರಿಗೂ ಖುಷಿ ಅನ್ಸ್ತು.
ಇದು ನಮ್ಮ ಮನೆ.
ಇದು ನಮ್ಮ ಮನೆ. ಇದು ನಮ್ಮ ಮನೆ.
ಸುಮ್ಮನೆ ಜನ ಇದ್ದಾರೆ ಮೆಂಟ್ಲು.
ಇದು ನನ್ನ ಹಿಂದೆ ಏನ್ ಕಾಣಿಸ್ತಿದೆ, ಇದು ಅಕ್ಕನ ಮನೆ ಇದು.
ಅಯ್ಯೋ.
ಸಂಜೆಯ ವಾತಾವರಣ ತುಂಬ ಚೆನ್ನಾಗಿ ಅನಿಸುತ್ತೆ. ನಾವು ಎಲ್ಲರೂ ಮಕ್ಕಳೆಲ್ಲ ಸೇರಿಕೊಂಡು ಹೀಗೆ ವಾಕ್ ಮಾಡ್ತಾಯಿದ್ವಿ. ಅದಿತಿಗೆ ಒಂಥರ ಡಿಫ್ರೆಂಟ್ ಫೀಲಿಂಗ್ ಆಗ್ತಾಯಿತ್ತು. ಸ್ವಲ್ಪ ಅಮ್ಮನ ಬಿಟ್ಟೇ ಇರಲ್ಲ ಅಂತಾಳೆ ಇತ್ತೀಚೆಗೆ.
ನೋಡಿ, ಇದೇ ಏರಿಯಾದಲ್ಲಿ ನಮ್ಮ ಅಕ್ಕನವ್ರು ಇರೋದು. ಇದು ಅಕ್ಕನ ಮನೆ. ಇಲ್ಲ, ನಾನೇನೀಗ ತೋರಿಸ್ತಾ ಇದ್ದೀನಿ ನೋಡಿ, ಇದು ನಮ್ಮ ಅಕ್ಕನ ಮನೆ, ಉತ್ಸವ ಉನ್ನತಿ ಮನೆ. ನೋಡಿ, ಇಲ್ಲಿದ್ದಾರೆ ನಮ್ಮ ಮಕ್ಕಳು.
ನಾವು ಹಳೆ ಫ್ಲಾಗ್ಸ್ ಅವ್ರು ಇದ್ರಲ್ಲ ಅವ್ರ ಕಸಿನ್ಸ್.
ಆರಾಧ್ಯ, ಅದಿತಿ. ನೋಡಿ, ಇದು ಏರಿಯಾದಲ್ಲಿ ಇರೋದು. ಇದೇ ಮನೆ ನಮ್ಮ ಅಕ್ಕಂದು. ಹೋಮ್ ಟೂರ್ ತೋರಿಸ್ತೀನಿ ಗೈಸ್ ನೆಕ್ಸ್ಟ್ ವ್ಲಾಗಲ್ಲಿ.
ವಾಕ್ ಮುಗಿಸಿ ಬಂದ್ವಿ. ಮನೇಲಿ ನೋಡಿ ಅಜ್ಜಿ ಇದ್ದಾರೆ, ನಮ್ಮ ಉತ್ಸವ ಉನ್ನತಿ ಅಜ್ಜಿ ಅವರು. ನಾವು ಚಿಕ್ಕಮ್ಮ ಅಂತ ಕರಿತೀವಿ. ಎಲ್ಲರೂ ಮಕ್ಕಳೆಲ್ಲ ಆಟ ಆಡ್ತಾ ಕೂತಿದ್ರು. ಹಾಗೆ ನಯನ ಕೃಷ್ಣ ಕೂಡ ಬಂದರು ಆ ಟೈಮಲ್ಲಿ. ತುಂಬ ಖುಷಿ ಅನಿಸ್ತು. ನಾವೆಲ್ಲರೂ ಹೀಗೆ ಕೂತ್ಕೊಂಡು ಈವ್ನಿಂಗು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ. ಸೊ ಫ್ಯಾಮಿಲಿ ಜೊತೆ ನಾವು ಟೈಮ್ಸ್ ಆ ಒಂದು ಸಮಯ ಕಳೆಯೋದೇ ಬೇರೆ ಥರ ಆಗಿರುತ್ತೆ, ಚೆನ್ನಾಗಿರುತ್ತೆ. ಅದಿತಿ ನೋಡಿ, ಆರಾಧ್ಯ ಬಲೂನ್ ಬ್ಯಾಗಲ್ಲಿ ಕೂತಿದ್ದಾರೆ. ನಾವೆಲ್ಲರೂ ಹೀಗೆ ಜಸ್ಟ್ ಕೂತ್ಕೊಂಡು ಮಾತಾಡ್ತಾ ಇದ್ವಿ, ಹರಟೆ ಹೊಡಿತಾ ಇದ್ವಿ. ನಯನ ಕೂಡ ಬಂದಳು ಬಳ್ಳಾರಿಯಿಂದ. ಫುಲ್ ಖುಷಿ ಆಯಿತು. ತುಂಬ ದಿನ ಆಗಿತ್ತು ನೋಡಿದೆ, ಅವಳನ್ನು ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯಿತು. ಉನ್ನತಿಗಂತೂ ನಾವು ಮನೇಲಿದ್ದರೆ ತುಂಬ ಖುಷಿ ಅನಿಸುತ್ತೆ ಅವಳಿಗೆ. ಯಾವಾಗಲೂ ಆಶಾಂಟಿ ಬನ್ನಿ ಬನ್ನಿ ಅಂತ ಕರಿತಾ ಇರ್ತಾಳೆ ಪಾಪ. ಆ ಮಕ್ಕಳು ನಿಜವಾಗ್ಲೂ ತುಂಬ ಒಳ್ಳೆ ಮಕ್ಕಳು, ತುಂಬ ಒಳ್ಳೆ ಮನಸ್ಸಿದೆ ಅವರಿಗೆ. ತುಂಬ ಇಷ್ಟ ನನಗೆ ಅವರಂದರೆ. ಗುಂಡ ಕೃಷ್ಣ ಒಂದು ಟೀಮು ಅಡುಗೆ ಆಟ ಆಡ್ತಾ ಇದ್ದಾರೆ. ಅಡುಗೆ ಸಾಮಾನೆಲ್ಲ ಇಟ್ಕೊಂಡು ಹೆಣ್ಮಕ್ಳು ಆಟ ಆಡುವಂಥದ್ದನ್ನು ಇವ್ರು ಆಟ ಆಡ್ತಾ ಇದ್ದಾರೆ. ದೇವ್ರೆ, ನಿಜವಾಗ್ಲೂ ಒಂಥರ ಮಕ್ಕಳು ನಿಜ ಮಕ್ಕಳು ಮಕ್ಕಳಾಗೇ ಇರಬೇಕು ಅನಿಸುತ್ತೆ ಒಮ್ಮೊಮ್ಮೆ. ದೊಡ್ಡವರಾಗ್ತಾ ಆಗ್ತಾ ತುಂಬ ರೆಸ್ಪಾನ್ಸಿಬಿಲಿಟೀಸ್ಗಳು, ಸಮಾಜನ ಫೇಸ್ ಮಾಡಬೇಕು, ಎಲ್ರನ್ನೂ ಫೇಸ್ ಮಾಡಬೇಕು. It's a different feeling. Nayana ಕೂತಿದ್ದಾಳೆ ನೋಡಿ, ಮಾತಾಡ್ತಾ ಇದ್ದಾಳೆ. ಅಕ್ಷತಾ ಎಲ್ಲರೂ ಇದ್ದೀವಿ, ಕೂತಿದ್ವಿ. ಎಲ್ಲರೂ ಸೇರಿದಾಗ ತುಂಬ ಚೆನ್ನಾಗಿ ಅನಿಸುತ್ತೆ. ಈ ಗೊಂಬೆ ನೋಡಿ, ಇದು ನಮ್ಮಮ್ಮ ಅದಿತಿ ತಂದುಕೊಟ್ಟಿದ್ದು. ಬನವಾಸಿಗೆ ಹೋಗಿದ್ರು ಅಂತ ಹೇಳಿದೆ ಅಲ್ಲ ಹಬ್ಬಕ್ಕೆ, ಆವಾಗ ಅದಿತಿಗೆ ತಂದುಕೊಟ್ಟಿದ್ದಾರೆ. ಅದಕ್ಕೆ ಅದಿತಿ ಬೆಳ್ಳಿ ಅಂತ ಹೆಸರಿಟ್ಟಿದ್ದಾಳೆ. ಸೊ ಮಾರ್ನಿಂಗ್ ಇವಾಗ ಎಲ್ಲರೂ ಹೋಳಿ ಹಬ್ಬದ ಒಂದು ಸಂಭ್ರಮದಲ್ಲಿದ್ದಾರೆ. ಹೋಳಿ ಹಬ್ಬವನ್ನು ಒಂದು ಆಚರಿಸ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಹೋಳಿ ಹಬ್ಬದ ಮಹತ್ವದ ಬಗ್ಗೆ ನಾನು ನಿಮಗೆ ಹೇಳಬೇಕು ಅಂದ್ಕೊಂಡಿದ್ದೀನಿ. ಹೋಳಿ ಹಬ್ಬ ಒಂದು ಸುಂದರವಾದ ಹಬ್ಬವಾಗಿದೆ. ಇದನ್ನು ಭಾರತಾದ್ಯಂತ ಆಚರಿಸಲಾಗುತ್ತದೆ. ಹಾಗೆ ಈ ಹಬ್ಬವನ್ನು ಬಣ್ಣಗಳ ಹಬ್ಬ ಅಂತಲೂ ಸಹ ಕರೀತಾರೆ. ಹೋಳಿ ಹಬ್ಬವನ್ನು 2 ದಿನಗಳ ಕಾಲ ಆಚರಣೆ ಮಾಡುವಂಥದ್ದು. ಹಾಗೆ ಹೋಳಿ ಹಬ್ಬದ ದಿನ ಬಿಳಿ ಬಟ್ಟೆಗಳನ್ನೇ ಧರಿಸಬೇಕು ಅಂತ ಹೇಳ್ತಾರೆ. ಹೋಳಿ ಹಬ್ಬವು ಕೆಟ್ಟದರ ಮೇಲೆ ಒಳ್ಳೆಯದರ ಜಯವನ್ನು ಸೂಚಿಸುತ್ತದೆ ಅಂತಲೂ ಕೂಡ ಹೇಳ್ತಾರೆ. ಹೀಗೆ ಸಾಕಷ್ಟು ಹಿನ್ನೆಲೆಗಳನ್ನು ನಾವು ನೋಡ್ತಾ ಹೋಗ್ತೀವಿ.
ಈ ದಿನದಂದು ಕೃಷ್ಣನ ಭಕ್ತ ಪ್ರಹ್ಲಾದನು ಬೆಂಕಿಯಿಂದ ಜೀವಂತವಾಗಿ ಮರಳಿದ ದಿನ ಅಂತಲೂ ಕೂಡ ಹೇಳ್ತಾರೆ. ಹಾಗೆ ಹೋಳಿ ಎಂದರೆ ಒಗ್ಗಟ್ಟು, ಸಾಮರಸ್ಯ ಮತ್ತು ಶಾಂತಿಯ ಹಬ್ಬ. ಹಾಗೆ ಜನರಲ್ಲಿ ಪ್ರೀತಿ ಹಾಗೂ ಐಕ್ಯತೆಯನ್ನು ಹರಡುತ್ತದೆ. ಈ ಹಬ್ಬವನ್ನು ವಸಂತ ಮಾಸದಲ್ಲಿ ಆಚರಿಸಲಾಗುತ್ತದೆ. ಚಳಿಗಾಲದಲ್ಲಿ ವಸಂತದ ಆಗಮನವನ್ನು ತೋರುವ ಹಬ್ಬ ಇದಾಗಿದೆ. ಪರಸ್ಪರ ಬಣ್ಣಗಳನ್ನು ಎರಚಿಕೊಳ್ಳುವುದು ಹಾಗೆ ವಿವಿಧ ಬಣ್ಣಗಳಿಂದ ಕೂಡಿದ ಹಬ್ಬ ಇದಾಗಿದೆ. ವರ್ಷದ ಕೊನೆಯ ಹುಣ್ಣಿಮೆ ಆಗಿರೋದ್ರಿಂದ ಈ ಹಬ್ಬವನ್ನು ಹೋಳಿ ಹುಣ್ಣಿಮೆ ಅಂತಲೂ ಸಹ ಕರೆಯುತ್ತಾರೆ. ಪುರಾತನ ಕಾಲದಿಂದಲೂ ಯಾವುದೇ ರೀತಿಯ ಮೇಲು ಕೀಳು ಭಾವನೆ ಇಲ್ಲದೆ ಮಾನವೀಯತೆಯಿಂದ ಆಚರಿಸುವ ಹಬ್ಬ ಹೋಳಿ ಹಬ್ಬವಾಗಿದೆ. ಹಾಗೆ ಏಕತೆಯನ್ನು ಪ್ರತಿಬಿಂಬಿಸುತ್ತದೆ. ಮಕ್ಕಳು ದೊಡ್ಡವರ ತನಕ ಸಂಭ್ರಮ ಸಡಗರದಿಂದ ಆಚರಿಸುವ ಹಬ್ಬ ಈ ನಮ್ಮ ಹೋಳಿ ಹಬ್ಬ. ಈ ಹಬ್ಬದಲ್ಲಿ ಸುಂದರವಾದ ಕಾಮನ ಪ್ರತಿಮೆಯನ್ನು ಮಾಡಿ ಊರಿನ ಒಂದು ಕಾಮದ ಕಟ್ಟೆಯಲ್ಲಿ ಒಂದು ಚಪ್ಪರವನ್ನು ನೆಟ್ಟಿ ಅದರಲ್ಲಿ ಕಾಮನ ನಿಲ್ಲಿಸಿ ಅದರ ಮುಂದೆ ಮಂಗಳ ವಾದ್ಯಗಳನ್ನು ಊದುತ್ತಾರೆ. ಹಾಗೆ ಯಾವುದೆಲ್ಲ ಹಳೆಯ ವಸ್ತುಗಳಿದೆಯೋ ಆ ಎಲ್ಲ ಹಳೆಯ ವಸ್ತುಗಳನ್ನು ಅದರ ಮುಂದೆ ಸುಟ್ಟು ಹಾಕುವಂಥದ್ದು, ಹಾಗೆ ಬೈಗುಳಗಳನ್ನು ಬೈದುಕೊಳ್ಳುವುದು, ಹೀಗೆ ಸಾಕಷ್ಟು ಆಚರಣೆಗಳನ್ನು ಮಾಡ್ತಾರೆ. ಇದೆಲ್ಲದೂ ಕೂಡ ಏನನ್ನು ಪ್ರತಿಬಿಂಬಿಸುತ್ತದೆ ಅಂದರೆ, ಕೆಟ್ಟದನ್ನೆಲ್ಲ ಅಳಿಸಿ ಒಳ್ಳೆಯತನ ಶಾಶ್ವತವಾಗಿ ಉಳಿಯಬೇಕು, ಒಳ್ಳೆಯದಕ್ಕೆ ಯಾವಾಗಲೂ ಜಯ ಆಗುತ್ತೆ ಅನ್ನೋದನ್ನು ಪ್ರತಿಬಿಂಬಿಸುತ್ತೆ, ಸೂಚಿಸುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಈ ಹಬ್ಬದಿಂದ ನಮ್ಮ ಒಗ್ಗಟ್ಟು, ಐಕ್ಯತೆ ಸದಾಕಾಲ ಹೀಗೆ ಇರುತ್ತೆ. ಹಾಗೆ ಮಕ್ಕಳಿಗೆ ಒಂದು ಸಂಭ್ರಮ ಸಡಗರದ ವಾತಾವರಣ ಈ ಒಂದು ಹಬ್ಬವಾಗಿದೆ ಅಂತ ಹೇಳ್ಬೋದು. ಇದಿಷ್ಟು ಆಗಿತ್ತು, ಇದಿಷ್ಟು ಮಾಹಿತಿ ಹೋಳಿ ಹಬ್ಬದ ಒಂದು ಮಹತ್ವ, ಯಾಕೆ ಆಚರಿಸ್ತೀವಿ ಅನ್ನೋದ್ರ ಬಗ್ಗೆ.
Happy Holi, happy Holi. Happy Holi.
So ಮಧ್ಯಾಹ್ನ ನಾವು ಮಾರ್ಕೆಟಿಗೆ ಹೊರಟಿದ್ವಿ. ಸ್ವಲ್ಪ ಅಕ್ಕಂದು ಅಕ್ಷಂದಂದು ಏನೋ ಪರ್ಚೇಸಿಂಗ್ ಇತ್ತು ಅಂತ. ಸೊ ನಾವೆಲ್ಲರೂ ಓಮಿನಿಲಿ ಹೋಗ್ತಾ ಇದ್ವಿ, ಭಾವನ ಓಮಿನಿಯಲ್ಲಿ. ಹಾಗೆ ನಯನ ಅಕ್ಕ, ಅಕ್ಷತಾ ಅವರೆಲ್ಲ ಪಾಂಡು ಅವ್ರ ಕಾರಲ್ಲಿ, ನಯನರ ಕಾರಲ್ಲಿ ಬರ್ತಾಯಿದ್ರು. ನಾನು ಓಮಿನಿಲೇ ಹೋಗ್ತಾಯಿದ್ದೆ. ನಾನು ಅದಿತಿ ಕೂತಿದ್ವಿ ನೋಡಿ. ಅದಿತಿ ಕೂಡ ಮಲಗಿದ್ಲು, ಹಾಗೆ ಎಬ್ಬಿಸ್ಕೊಂಡು ಸ್ವಲ್ಪ ಊಟ ಮಾಡಿಸ್ಕೊಂಡು ಬಂದ್ವಿ.
ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಈ ಒಂದು ವ್ಲಾಗಲ್ಲಿ ನಿಮಗೆ ಒಂದು ಉಪಯೋಗವಾದಂಥ ಮಾಹಿತಿ ಅಂದರೆ ಮಾಹಿತಿ ಸಿಕ್ತು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಹೋಳಿ ಹಬ್ಬದ ಮಹತ್ವ ಆಗಿರ್ಬೋದು, ನಾವೆಲ್ಲ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದ್ರ ಬಗ್ಗೆ. I hope ನಿಮಗೆ ಎಲ್ರಿಗೂ ಈ ನನ್ನ ವ್ಲಾಗ್ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ, ಸೊ ಇವತ್ತಿನ ಈ ಒಂದು ವ್ಲಾಗನ್ನು ನಾನು ಮುಗಿಸ್ತಾ ಇದ್ದೀನಿ. ಬಾಯ್ ಗೈಸ್. ನಿಮ್ಮೆಲ್ರಿಗೂ ದೇವರು ಒಳ್ಳೇದು ಮಾಡಲಿ. ಹಾಗೆ ಹೋಳಿ ಹಬ್ಬದ ಆಚರಣೆಯ ನಂತರ ಎಲ್ಲದೂ ಹೊಸತನದಿಂದ ಕೂಡಿರಲಿ. ನಿಮಗೆ ಆ ದೇವರು ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ. ನಿಮ್ಮ ಕನಸು ಏನಿದೆ ಅದೆಲ್ಲದೂ ಕೂಡ ನನಸಾಗಲಿ ಅಂತ ಆ ದೇವರಲ್ಲಿ ನಾನು ಕೂಡ ಪ್ರಾರ್ಥಿಸ್ತೀನಿ. ಎಲ್ಲರಿಗೂ ಬಾಯ್ ಗೈಸ್. ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್.